Cold bones.
Hello friends, ನಾನು Malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಇವತ್ತು ಯುಗಾದಿ ಹಬ್ಬ. ಹಾಗಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರಕ್ಕೆ ಅಂತ ಬಂದಿದ್ದೀನಿ. ಇವತ್ತು ಯುಗಾದಿ ಹಬ್ಬ ಇರೋದ್ರಿಂದ ಪ್ರತಿಯೊಬ್ರಿಗೂ, ಅಂದರೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ, ಜೊತೆಗೆ ನನ್ನ ಸ್ನೇಹಿತರಿಗೆ ಮತ್ತು ಕರ್ನಾಟಕದ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಏನಪ್ಪ ಅಂದರೆ, ಆ ಭಗವಂತ ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಿಸಲಿ, ನೀವು ಅಂದ್ಕೊಂಡಿರೋ ನಿಮ್ಮ ಆಸೆಗಳೆಲ್ಲ ನೆರವೇರಲಿ ಈ ವರ್ಷ ಅಂತ ತಿಳಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ. ಈ ಯುಗಾದಿ ಹಬ್ಬ ಏನಕ್ಕಪ್ಪ ಫೇಮಸ್ಸು ಅಂದರೆ, ಬೇವು ಬೆಲ್ಲ, ಅಂದರೆ ಬೇವು ಮತ್ತು ಬೆಲ್ಲ ಎರಡನ್ನೂ ಕೂಡ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕಂದ್ರೆ ಇದೇನಪ್ಪ ಯಾವುದಕ್ಕಪ್ಪ ಸಂಕೇತ ಅಂದರೆ, ಕಷ್ಟ ಮತ್ತು ಸುಖ, ಕಷ್ಟ ಮತ್ತು ಸುಖ ಏನಿದೆ, ಕಷ್ಟ ಮತ್ತು ಸುಖ ಈ ಎರಡಕ್ಕೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಈ ಬೇವು ಬೆಲ್ಲದ ಒಂದು ವಿಚಾರ. ಹಾಗಾಗಿ ಅಂದರೆ ನಮ್ಮ ಜೀವನದಲ್ಲಿ ಏನು ಕಷ್ಟ ಬರ್ತದೆ ಅದೆಲ್ಲ ಬೇವಿದ್ದಂಗೆ, ಮತ್ತು ನಮ್ಮ ಸುಖಗಳೆಲ್ಲ ಬೆಲ್ಲ ಇದ್ದಂಗೆ. ಹಾಗಾಗಿ ಆ ಬೇವು ಮತ್ತು ಬೆಲ್ಲ ಎರಡನ್ನೂ ಕೂಡ ಒಂದೇ ರೀತಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದೇ ಲೆವೆಲಲ್ಲಿ ತಗೊಂಡು ಹೋಗ್ಬೇಕು ಅಂತ ಅನ್ನೋದೇ ಈ ಯುಗಾದಿ ಹಬ್ಬದ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಯುಗಾದಿ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷನೂ ಯುಗಾದಿ ಹಬ್ಬ ಬಂದಿದೆ, ನೀವು ಎಲ್ಲ ಮಾಡ್ತಿರ್ತೀರ. ಆಮೇಲೆ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳ್ಬೇಕು ಅಂದರೆ, ಈ ಯುಗಾದಿ ಹಬ್ಬದಲ್ಲಿ ದಯವಿಟ್ಟು ಯಾರೂ ಇಸ್ಪೀಟಾಡಿ ದುಡ್ಡನ್ನ ಕಳ್ಕೊಬೇಡಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ದುಡ್ಡನ್ನ ಕಳ್ಕೊಳ್ಳೋದು ತುಂಬ ಕಷ್ಟ ಅಲ್ಲ, ತುಂಬ ಈಸಿಯಾಗಿ ಕಳೆದ್ಬಿಡ್ತೀರ ನೀವು. ಬಟ್ ಅದನ್ನೇ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ನನಗಂತೂ ಕಷ್ಟ ಅಪ್ಪ, ಸಂಪಾದನೆ ಮಾಡಬೇಕು ಅಂದ್ರೆ ದುಡ್ಡ ನನಗಂತೂ ಕಷ್ಟ ಇದೆ. ಬಟ್ ನಿಮಗೆ ಕೆಲವ್ರಿಗೆ ಈಜಿ ಇರ್ಬೋದೇನೋ, ಈಜಿ ಇರೋರು ದಯವಿಟ್ಟು ನಿಮ್ಗೆ ಎಷ್ಟು ಲಕ್ಷ ಬೇಕಾದರೂ ಕಳ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಇಲ್ಲದೇ ಇರೋರ್ಗೆ ನಾನು ಹೇಳ್ತಾ ಇರೋದು, ಏನು ಇಲ್ಲದೇ ಇರೋರು ಪಾಪ ದುಡ್ಡನ್ನ ಇಸ್ಪೀಟಾಡಿ ದುಡ್ಡನ್ನ ದಯವಿಟ್ಟು ಕಳ್ಕೊಬೇಡಿ. ಅದ್ರ ಜೊತೆಗೆ ತುಂಬ ಜನ ಕಳ್ಕೊಳ್ಳೋದೆಲ್ಲಪ್ಪ ಅಂದರೆ ಈ ವಿಲೇಜ್ಗಳಲ್ಲಿ, ಹಳ್ಳಿಗಳಲ್ಲಿ. ನೀವು ಹಳ್ಳಿಗಳಲ್ಲಿ ಇದ್ಕೊಂಡು ಜಮೀನು ಮಾರಿ ಮನೆ ಮಾರಿ ಆ ಲೆವೆಲ್ ಗಂಟ ಹೋಗ್ಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಏನೋ ಈಗ ಯುಗಾದಿ ಹಬ್ಬ ನಡೀತಾ ಇದೆ, ಯುಗಾದಿ ಹಬ್ಬದ ಟೈಮಲ್ಲಿ ಒಂದಿನ ಎರಡು ದಿನ ಇಸ್ಪೀಟ್ ಆಡಬೇಕು, ಒಂದೇ ದಿನ. ಇವತ್ತು ನಾವು ಕೂಡ ಆಡ್ತಾ ಇದೀವಿ ಊರಲ್ಲಿದ್ದಾಗ. ಬಟ್ ಇವಾಗ ಅವೆಲ್ಲ ಇಂಟ್ರೆಸ್ಟ್ ಹೊರ್ಟೋಯ್ತು, ಈಗ ಆಡೋದು ಇಲ್ಲ ನಾನು. ಯಾಕೆಂದರೆ ದುಡ್ಡುಗೆ ಅಷ್ಟು ಮಹತ್ವ ಇದೆ ಅಂತ ಗೊತ್ತಾದ ಮೇಲೆ ನಾನು ತಲೆ ಕೆಡ್ಸ್ಕೊಳ್ಳೋ. ಅವಾಗ ಬಿಡಿ ನಾವು ಆಡ್ತಿದಾಗ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ 10 ರೂಪಾಯಿಗೆ ಆಡ್ತಾ ಇದ್ವಿ, ಒಂದು 500 1,000 ರೂಪಾಯಿ ಒಳಗೆ ಆಡ್ತಾ ಇದ್ವಿ ನಾವು ಅಷ್ಟೇ. ಬಟ್ ಇವಾಗ ಕೆಲವರು ಲಕ್ಷ ಲಕ್ಷ ಆಡ್ತಾರೆ, ಸಾವಿರ ಸಾವಿರ ಆಡ್ತಾರೆ, ಅದು ಅವ್ರವ್ರ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ಆಡ್ತಾರೆ. ಹಾಗಾಗಿ ದಯವಿಟ್ಟು ಅದು ಆಡ್ಬಿಡಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್, ಅಂದರೆ ಆನ್ಲೈನಲ್ಲಿ ಕೆಲವರು ಆನ್ಲೈನ್ ಆ್ಯಪ್ಗಳಿದ್ದಾವೆ, ಅಂದರೆ ಆನ್ಲೈನ್ ಆ್ಯಪ್ಗಳಿದ್ದಾವೆ. ಆ ಆನ್ಲೈನ್ ಆ್ಯಪ್ಗಳಲ್ಲಿ ಕೆಲವರು ಆಡ್ತಾ ಇದ್ದಾರೆ. ಆನ್ಲೈನ್ ಆ್ಯಪ್ಗಳು ಯಾವಪ್ಪ ಅಂದರೆ ಇದು ಯಾವುದೋ ಬರ್ತವೆ ಸುಮಾರು. ಅವು ಹೇಳಕ್ ಹೋಗ್ಬಾರ್ದು, ಅವ್ರ ಹೆಸರುಗಳ ಹೇಳಿದ್ರೆ ನಾನೇ ಪ್ರಮೋಷನ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಆನ್ಲೈನಲ್ಲಿ ಸುಮಾರು ಇದಾವೆ ಆ್ಯಪ್ಗಳು. ಅವು ಕೂಡ ಆನ್ಲೈನಲ್ಲೂ ಅಷ್ಟೇ, ನೀವು 1,000 ಕಟ್ಬೋದು, 2,000 ಕಟ್ಬೋದು, 5,000 ಕಟ್ಬೋದು, 10,000 ಕಟ್ಬೋದು. ಬಟ್ ಫಸ್ಟ್ ಫಸ್ಟ್ ಹೊಸದಲ್ಲಿ ನೀವು ಆಡೋಕ್ಕೆ ಶುರು ಮಾಡಿದಾಗ ಅವರು ನಿಮಗೆ ಅದು ರುಚಿ ತೋರ್ಸೋಕ್ಕೆ ಅಂದ್ಬಿಟ್ಟು 5,000 10,000 ರೂಪಾಯಿ ನೀವು ಗೆಲ್ಲೋ ಥರ ಮಾಡ್ತಾರೆ. ಬಟ್ ಆಮೇಲೆ ಪೂರ್ತಿ ನಿಮ್ಮದು 5 ಲಕ್ಷ 10 ಲಕ್ಷ ಕಿತ್ಕೊಂಡು ಹೋಗೋ ಥರ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಯಾವಿದಾವೆ ಅದರಲ್ಲೂ ಕೂಡ ದಯವಿಟ್ಟು ಆಡಬೇಡಿ. ನಾವು ಮುಂದ್ಗಡೆ ಕೂತ್ಕೊಂಡು ಆಡೋವಂಥ ಇಸ್ಪೀಟ್ ಆಟದಲ್ಲೇ ನಾವು ಗೆಲ್ಲಲ್ಲ. ನೀವೇ ಯೋಚನೆ ಮಾಡಿ, ಇಸ್ಪೀಟ್ ಆಟದಲ್ಲಿ ನಮ್ಮ ಮುಂದ್ಗಡೆ ಕೂತ್ಕೊಂಡು ಆಡೋರ ಹತ್ರನೇ ನಾವು ಗೆಲ್ಲಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಮೊಬೈಲಲ್ಲಿ ಆನ್ಲೈನಲ್ಲಿ ಕೂತ್ಕೊಂಡು ಆಡೋರ ಹತ್ರ ಗೆಲ್ಬೋದು, ಅವ್ನು ಗೆಲ್ಲಿಸ್ತಾನ? ನೀವೇ ಯೋಚನೆ ಮಾಡಿ. ಹಾಗಾಗಿ ಇದೆಲ್ಲ ಫೇಕು ಆ್ಯಪ್ಗಳು ಅಂತ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಯಾರೂ ಇಸ್ಪೀಟ್ ಆಡಿ, ಈ ಆನ್ಲೈನ್ ರಮ್ಮಿ ಆ್ಯಪ್ಗಳಲ್ಲಿ ಇಸ್ಪೀಟ್ ಆಡಿ ದಯವಿಟ್ಟು ಯಾರು ದುಡ್ಡನ್ನು ಸೋಲಕ್ಕೆ ಹೋಗ್ಬೇಡಿ. ಜೊತೆಗೆ ಈ ಹಬ್ಬದಲ್ಲಿ, ಯುಗಾದಿ ಹಬ್ಬದಲ್ಲೂ ಕೂಡ ಏನೋ ನಿಮಗೆ ಖುಷಿ ಸಿಗುತ್ತೆ, ಕೆಲವ್ರಿಗೆ ಆಟ ಆಡಿದ್ರೆ ಸ್ವಲ್ಪ ಖುಷಿ ಸಿಗುತ್ತೆ. ಹಾಗಾಗಿ ಇಲ್ಲ, ಆಡಿ ಬೇಕು, ಮನುಷ್ಯನಿಗೆ ಖುಷಿನೂ ಇರಬೇಕು. ಯಾಕೆಂದರೆ ಮನುಷ್ಯ ಇರೋ ಗಂಟ ಇದ್ದು ಸಾಯೋನು, ಹಾಗಾಗಿ ಅವನಿಗೆ ಖುಷಿನೂ ಅವಶ್ಯಕತೆ ಇದೆ. ಯಾಕೆಂದರೆ ಸುಖ ಸಂತೋಷ, ನಾನು ಹೇಳ್ದಂಗೆ ಈಗ ದುಃಖ ಮತ್ತು ಸಂತೋಷ ಹೇಗೆ ಬೇವು ಮತ್ತು ಬೆಲ್ಲ ಇದೆಯೋ, ಈ ಹಬ್ಬದಲ್ಲಿ ಯುಗಾದಿ ಹಬ್ಬದಲ್ಲಿ ಬೇವು ಮತ್ತು ಬೆಲ್ಲ ಯಾವ ರೀತಿ ನಾವು ತಿಂತೀವೋ ತಿನ್ನಬೇಕೋ ಅದೇ ರೀತಿ ನಾನು ಹೇಳೋದು, ಇಸ್ಪೀಟ್ ಆಡ್ದಾಗಲೂ ಕೂಡ ದುಡ್ಡು ಹೋಯ್ತು ಅಂದರೆ ಅವನಿಗೆ ಬೇವು ಸಿಗ್ತದೆ, ದುಡ್ಡನ್ನ ಯಾರು ಗೆಲ್ತಾರೆ ಅವ್ನಿಗೆ ಸಂಪಾದನೆ ಆಯ್ತದೆ, ಅವನಿಗೆ ಖುಷಿ ಆಯ್ತದೆ. ಬಟ್ ಅದ್ರ ಮಟ್ಟಿಗೆ ಅಷ್ಟೇ. ಬಟ್ ಅದಾದಮೇಲೆ ಮತ್ತೆ ಎಂದಿನಂತೆ ಅವನದು ಅದೇ ಸ್ಥಿತಿ. ಅವನು ಕೂಡ ಯಾವ್ದಾರೋ ಒಂದು ವಿಚಾರಕ್ಕೆ ಆ ದುಡ್ಡನ್ನ ಕಳ್ಕೊತಾನೆ, ಮತ್ತೆ ಅವನಿಗೂ ಕೂಡ ಬೇವೆ ಬೆಲ್ಲ ಯಾರಿಗೂ ಸಿಗಲ್ಲ. ಬೆಲ್ಲ ಸಿಗೋದು ಎಲ್ಲೋ ಅಪರೂಪಕ್ಕೊಬ್ರಿಗೆ, ಅಂದ್ರೆ ಹೋದ ಜನ್ಮದಲ್ಲಿ ಪುಣ್ಯ ಮಾಡಿರೋರಿಗೆ ಅಂತ ಹೇಳ್ತಾರೆ. ಅದು ನಿಜನ ಸುಳ್ಳು ನನಗೂ ಗೊತ್ತಿಲ್ಲ. ಹೋದ ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಈ ಜನ್ಮದಲ್ಲಿ ಒಳ್ಳೆ ಮನೇಲಿ ಹುಟ್ಟಿರ್ತೀವಿ ಅಂತ. ಬಟ್ ಅದು ಸುಳ್ಳು ನಿಜನ ಗೊತ್ತಿಲ್ಲ. ಹಾಗಾಗಿ ಯಾರು ಕೂಡ ಇಸ್ಪೀಟ್ ಆಡಿ ದುಡ್ಡನ್ನ ಕಳ್ಕೊಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ YouTube channel Malavalli Manja YouTube channel ಎಲ್ಲ ಸಬ್ಸ್ಕ್ರೈಬರ್ಗಳಿಗೂ, ಜೊತೆಗೆ ಕರ್ನಾಟಕ ಜನತೆಗೂ, ನನ್ನ ಸ್ನೇಹಿತರಿಗೂ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ತುಂಬ thanks. Bye bye.